ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ಕನ್ನಡದ ನಟಿ ಮಂಡ್ಯದ pavithra jayaram ಸಾವನ್ನಪ್ಪಿದ ಬಳಿಕ ಅವರ ಆಪ್ತ ಸ್ನೇಹಿತ ಹಾಗೂ ಪ್ರಿಯತಮ ಅಂತಾನೆ ಹೇಳ್ತಾ ಇರೋ ನಟ ಚಂದು ಕೂಡ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಚಂದು ಸಾವಿನವರೆಗೂ ನಟಿ ಪವಿತ್ರ ಬಗ್ಗೆ ಒಬ್ಬೇ ಒಬ್ಬರು ಕೂಡ ನೆಗೆಟಿವ್ ಮಾತನಾಡ್ತಾ ಇರಲಿಲ್ಲ. ಆದ್ರೀಗ ನಟ ಚಂದು ಸಾವನ್ನಪ್ತಾ ಇದ್ದಂತೆ ಹಲವಾರು ಸುದ್ದಿ ಹುಟ್ಕೊಂಡಿದೆ. ಅದರಲ್ಲೂ ನಟ ಚಂದು ಪತ್ನಿ ಶಿಲ್ಪಾ ಹಲವು ರಹಸ್ಯಗಳನ್ನು ಜಗತ್ತಿನ ಮುಂದೆ ತೆರೆದಿಟ್ಟಿದ್ದಾರೆ. ಪವಿತ್ರ ಹಾಗೂ ಚಂದು ನಡುವೆ ಇದ್ದ ಸಂಬಂಧ ಎಂಥದ್ದು, ಅವರಿಬ್ಬರ ನಡುವೆ ಆತ್ಮೀಯತೆ ಶುರುವಾಗಿದ್ದು ಹೇಗೆ, ಸದ್ಯದಲ್ಲೇ ಗುಡ್ ನ್ಯೂಸ್ ಕೊಡ್ತೀವಿ ಎಂದಿದ್ದ ಚಂದು ಸಾವಿನ ಮನೆ ಸೇರಿದ್ಯಾಕೆ, ನಟಿ ಪವಿತ್ರ ಪದೇ ಪದೇ ಚಂದು ಪತ್ನಿಗೆ ಕರೆ ಮಾಡಿ ಬೆದರಿಕೆ ಹಾಕ್ತಾ ಇದ್ದಿದ್ದು ಯಾಕೆ, ಇವತ್ತಿನ ವಿಡಿಯೋದಲ್ಲಿ ಇದೆಲ್ಲದರ ಬಗ್ಗೆ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಪವಿತ್ರ ಸಾವನ್ನಪ್ಪಿದ ನಂತರ ನಟ ಚಂದು ಪತ್ನಿಗೆ ಗಂಡನದ್ದೇ ಚಿಂತೆಯಾಗಿತ್ತು. ಯಾಕಂದ್ರೆ ಪವಿತ್ರ ಜೀವಂತ ಇದ್ದಾಗ ಕನ್ಸು ಮನ್ಸಲ್ಲೂ ಅವರನ್ನ ನೆನೆಸ್ಕೊಳ್ತಾ ಇದ್ರು. ಆದ್ರೆ ಅವರ ಕಣ್ಮುಂದೆಯೇ ಪವಿತ್ರ ಕೊನೆಯುಸಿರೆಳೆದಿದ್ದನ್ನ ಚಂದುಗೆ ಅರಗಿಸಿಕೊಳ್ಳೋದಕ್ಕೆ ಆಗ್ತಿರ್ಲಿಲ್ಲ. ಪವಿತ್ರ ಇಲ್ಲದೆ ನಾನು ಬದುಕಬೇಕಾ ಅಂತೆಲ್ಲ ಮಾತನಾಡ್ತಾ ಇದ್ರು. ಏನೋ ಆಗಿದ್ದಾಯ್ತು, ಇನ್ಮೇಲಾದರೂ ಚಂದು ನನ್ನ ಜೊತೆ ನೆಮ್ಮದಿಯಾಗಿ ಬದುಕು ಕಟ್ಕೊಳ್ತಾರಾ ಅಂತ ಪತ್ನಿ ಶಿಲ್ಪ ಕನ್ಸ್ ಕಂಡಿದ್ರು. ಆದ್ರೆ ಆಗಿದ್ದೇ ಬೇರೆ. ಹೆಂಡತಿ ಮಕ್ಕಳನ್ನ ಬಿಟ್ಟು ಸ್ನೇಹಿತರ ಜೊತೆಗಿದ್ದ ಚಂದು ಅಲ್ಲೇ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಗಂಡನನ್ನ ಕಳ್ಕೊಂಡ ನೋವಲ್ಲಿರೋ ಶಿಲ್ಪ ಹಲವು ರಹಸ್ಯಗಳನ್ನ ಬಯಲಿಗೆಳೆದಿದ್ದಾರೆ. ಆತ್ಮೀಯರೇ, ನಟ ಚಂದು ಪತ್ನಿ ಶಿಲ್ಪಾ ಹೇಳಿರೋ ಒಂದಿಷ್ಟು ಮಾತುಗಳನ್ನ ನಿಮ್ಮ ಮುಂದಿಡೋ ಕೆಲಸ ಮಾಡ್ತೀವಿ. ಆಮೇಲೆ ನಟಿ ಪವಿತ್ರ ಮಗಳು ಕೂಡ ಈ ಬಗ್ಗೆ ಏನೆಲ್ಲ ಹೇಳಿದ್ದಾರೆ ಅನ್ನೋದನ್ನ ಹೇಳ್ತಾ ಹೋಗ್ತೀವಿ. ನಾನು ಮತ್ತು ಚಂದ್ರಕಾಂತ್ 11 ವರ್ಷ ಪ್ರೀತಿಸಿ ಮದುವೆ ಆಗಿದ್ವು. ನಮ್ಮ ಪ್ರೀತಿಗೆ ಮೊದಲು ಹಿರಿಯರು ಒಪ್ಪಿರಲಿಲ್ಲ. ಆದರೆ ಚಂದ್ರಕಾಂತ್ ಒಪ್ಸಿ 2015ರಲ್ಲಿ ಮದುವೆಯಾಗಿದ್ರು. ಮದುವೆಯಾದ ಬಳಿಕ ತುಂಬ ಪ್ರೀತಿಯಿಂದ ಸಂಸಾರ ಸಾಗ್ತಾ ಇತ್ತು. ನಮಗೆ ಇಬ್ರು ಮಕ್ಕಳು ಕೂಡ ಇದ್ದಾರೆ. ಆದರೆ ತ್ರಿನಯನಿ ಸೀರಿಯಲ್ನಲ್ಲಿ ನನ್ನ ಗಂಡನಿಗೆ ಚಾನ್ಸ್ ಸಿಕ್ಕಿದ್ದೇ ತಡ, ನನ್ನ ಕುಟುಂಬದ ಶಾಂತಿ, ನೆಮ್ಮದಿ, ಸುಖ, ಸಂತೋಷ ಎಲ್ಲ ಹಾಳಾಗ್ತಾ ಹೋಯ್ತು. ಈ ಧಾರಾವಾಹಿಯ ಖಳನಾಯಕಿ pavithra jayaram ನಮ್ಮ ಸಂಸಾರಕ್ಕೆ ನಿಜವಾಗಿಯೂ ಖಳನಾಯಕಿಯಾದರು. ಸ್ವತಃ pavithra jayaram ನನಗೆ ಕರೆ ಮಾಡಿ ನಿನ್ ಗಂಡ ಚಂದ್ರಕಾಂತ್ ನನ್ನ ಮರ್ತು ಬಿಡುವಂತ ಬೆದರಿಕೆ ಹಾಕ್ತಾ ಇದ್ರು ಅಂತ ಚಂದ್ರಕಾಂತ್ ಪತ್ನಿ ಶಿಲ್ಪಾ ಆರೋಪ ಮಾಡಿದ್ದಾರೆ. ಆತ್ಮೀಯರೇ, ಸದಾ pavithra jayaram ಜೊತೆಗೆ ಇರ್ತಾ ಇದ್ದ ಚಂದು ಹೆಂಡತಿ ಮಕ್ಕಳನ್ನ ಸಂಪೂರ್ಣ ಮರೆತು ಹೋಗಿದ್ರಂತೆ. ಸೀರಿಯಲ್ ಶೂಟಿಂಗ್ ಮುಗಿಸ್ಕೊಂಡು ಬರುವಾಗ ಪ್ರತಿದಿನ ಕುಡಿದು ಬಂದು ನನಗೆ ಚಿತ್ರಹಿಂಸೆ ಕೊಡೋದಕ್ಕೆ ಶುರು ಮಾಡಿದ್ರು. ಬಳಿಕ ಪ್ರೀತಿಸಿ ಮದುವೆಯಾದ ನನ್ನನ್ನು ನನ್ನ ಮಕ್ಕಳ ಬಗ್ಗೆ ಕಾಳಜಿ ಮಾಡೋದನ್ನೇ ನಿಲ್ಲಿಸ್ಬಿಟ್ಟಿದ್ರು. ಪವಿತ್ರ ಹಾಗೂ ಚಂದು ಸಂಬಂಧದಿಂದ ನಮ್ಮ ಸಂಸಾರ ಹಾಳಾಗ್ತಿರೋದನ್ನ ನನಗೆ ಸಹಿಸೋದಿಕ್ಕಾಗಿಲ್ಲ.
ಒಮ್ಮೆ ನಾನು ಪವಿತ್ರ ಅವರ ಮಗನನ್ನ ಭೇಟಿಯಾಗಿದ್ದೆ. ಆದರೆ ಅವರ ಮಗ ಕೂಡ ಅವರವರ ಜೀವನ ಅವರ ಇಷ್ಟಕ್ಕೆ ಬಿಟ್ಟದ್ದಾಗಿದೆ. ನನಗೂ ಅವರಿಬ್ಬರ ಸಂಬಂಧಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಕಡ್ಡಿ ಮುರಿದಂತೆ ಮಾತಾಡ್ ಕಳಿಸಿದ್ರು. ಪವಿತ್ರ ಸಂಬಂಧದಲ್ಲಿ ಸಿಲುಕಿದ್ದ ನನ್ನ ಪತಿ ಚಂದ್ರಕಾಂತ್ ಮನೆಯಲ್ಲಿದ್ರೂ ಕುಟುಂಬಕ್ಕೆ ಅಂತ ಸಮಯ ಕೊಡ್ತಾ ಇರಲಿಲ್ಲ. ಪವಿತ್ರ ಮೇಲೆ ಫೋಕಸ್ ಮಾಡ್ತಾ ಇದ್ದಿದ್ದು. ಮನೆಯಲ್ಲಿದ್ರೂ ಸಹ ವಿಡಿಯೋ ಕಾಲ್ ಮಾಡಿಕೊಂಡು ಕಾಲ ಕಳೀತಾ ಇದ್ರು. ನಾನು ಏನಾದರೂ ಈ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಮನೆ ಬಂದಂತೆ ಹೊಡಿತಾ ಇದ್ರು ಅಂತ ನಟ ಚಂದು ಪತ್ನಿ ಶಿಲ್ಪ ಹಲವಾರು ವಿಷಯಗಳನ್ನು ಬಹಿರಂಗಪಡಿಸಿದ್ದಾರೆ. ಆತ್ಮೀಯರೇ, ನಟ ಚಂದು ಪತ್ನಿ ಏನೋ ತನ್ನ ಗಂಡ ಹಾಗೂ ಪವಿತ್ರ ನಡುವೆ ಇದ್ದ ಸಂಬಂಧದ ಬಗ್ಗೆ ಹಲವು ಆರೋಪ ಮಾಡಿದ್ದಾರೆ. ಆದರೆ ನಟಿ ಪವಿತ್ರ ಮಗಳು ಮಾತ್ರ ಇದೆಲ್ಲ ಸುಳ್ಳು ಅಂದಿದ್ದಾರೆ. ನಟ ಚಂದು ಹಾಗೂ ನಮ್ಮಮ್ಮ ಒಳ್ಳೆ ಸ್ನೇಹಿತರಾಗಿದ್ರು. ಅವರಿಬ್ಬರ ಮಧ್ಯೆ ಸ್ನೇಹಕ್ಕೂ ಮೀರಿದ ಸಂಬಂಧ ಇರಲಿಲ್ಲ. ಆದ್ರೀಗ ಏನೇನೋ ಮಾತನಾಡಿಕೊಳ್ತಿದ್ದಾರೆ. ನಮ್ಮಮ್ಮ ಹೈದರಾಬಾದ್ಗೆ ಹೋಗಿ 6 ವರ್ಷ ಆಗಿದೆ. ಅಂದಿನಿಂದಲೂ ಚಂದು ನಮ್ಮ ಕುಟುಂಬಕ್ಕೆ ಪರಿಚಯ. ಇಬ್ಬರು ಕೂಡ ಒಂದೇ ಸೀರಿಯಲ್ನಲ್ಲಿ ನಟಿಸ್ತಿದ್ರು. ಹಾಗಾಗಿ ಒಳ್ಳೆ ಸ್ನೇಹಿತರಾಗಿದ್ರು. ಇದನ್ನ ಬಿಟ್ರೆ ಬೇರೇನೂ ಇಲ್ಲ. ನಮ್ಮ ಪಾಡಿಗೆ ನಮ್ಮನ್ನ ಬದುಕಲು ಬಿಡಿ ಅಂತ ಮನವಿ ಮಾಡಿದ್ದಾರೆ. ಪವಿತ್ರ ಹಾಗೂ ಚಂದು ಮಧ್ಯೆ ಸ್ನೇಹ ಇತ್ತ, ಸ್ನೇಹಕ್ಕೂ ಮೀರಿದ ಸಂಬಂಧ ಇತ್ತ, ಅದು ಯಾರಿಗೂ ಗೊತ್ತಿರದ ವಿಷಯ. ಅದನ್ನ ಹೇಳೋದಕ್ಕೆ ಈಗ ಅವರಿಬ್ರು ಇಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.